ಬರೋಬ್ಬರಿ ಐವತ್ತೆರಡು ದಿನ ಸಾವಿರದ ಏಳುನೂರ ತೊಂಬತ್ತು ಕಿಲೋಮೀಟರ್ ದೆಹಲಿಯಿಂದ ಮಂಡ್ಯಕ್ಕೆ ತನ್ನ ಮಾಲೀಕನನ್ನು ಹುಡುಕಿಕೊಂಡು ಪಾರಿವಾಳ ಬಂದಿದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಅಭಿಮನ್ಯು ಹೆಸರಿನ ಪಾರಿವಾಳ ದೆಹಲಿಯಿಂದ ಮಂಡ್ಯಕ್ಕೆ ಐವತ್ತೆರಡು ದಿನಗಳಲ್ಲಿ ಸುಮಾರು ಸಾವಿರದ ಏಳುನೂರ ತೊಂಬತ್ತು ಕಿಲೋಮೀಟರ್ನಷ್ಟು ಪ್ರಯಾಣ ಬೆಳೆಸಿದೆ. ಹೌದು, ಈ ಒಂದು ವರ್ಷದ ವಯಸ್ಸಿನ ಪಾರಿವಾಳ ವಿಶೇಷ ದಾಖಲೆ ಮಾಡಿದೆ. ಕರ್ನಾಟಕ ಹೋಮಿಂಗ್ ಪಿಜನ್ ಫೆಡರೇಷನ್ನಿಂದ ಡೆಲ್ಲಿಯಲ್ಲಿ ರೇಸ್ ಆಯೋಜಿಸಲಾಗಿತ್ತು. ಈ ರೇಸ್ನಲ್ಲಿ ಇಪ್ಪತ್ತೆರಡು ಪಾರಿವಾಳಗಳು ಭಾಗಿಯಾಗಿದ್ದವು. ಅದರಲ್ಲಿ ಮಂಡ್ಯದ ಒಂದು ವರ್ಷದ ಅಭಿಮನ್ಯು ಕೂಡ ಒಂದು. ಹೀಗೆ ಈ ರೇಸ್ನಲ್ಲಿ ಪ್ರತಿಯೊಂದು ಪಾರಿವಾಳಗಳು ಅದರ ಕಾಲಿಗೆ ರಿಂಗ್ ಅಳವಡಿಕೆ ಮಾಡಲಾಗಿತ್ತು. ಇದರಲ್ಲಿ ಕರ್ನಾಟಕ, ತಮಿಳುನಾಡಿನ ಇಪ್ಪತ್ತೆರಡು ಪಾರಿವಾಳಗಳು ಭಾಗವಹಿಸಿದ್ದೆ. ಏಪ್ರಿಲ್ ಐದರಂದು ದೆಹಲಿಯಿಂದ ಪಾರಿವಾಳಗಳನ್ನು ಹಾರಿಬಿಡಲಾಗಿತ್ತು. ಈ ಪಂದ್ಯದಲ್ಲಿ ಭಾಗವಹಿಸಿದ್ದ ಇಪ್ಪತ್ತೆರಡು ಪಾರಿವಾಳಗಳ ಪೈಕಿ ಹದಿನಾಲ್ಕು ಪಾರಿವಾಳಗಳು ತಮ್ಮ ನೆಲೆಗಳಿಗೆ ವಾಪಸ್ಸಾಗಿದ್ದವು. ಆದರೆ ಮಂಡ್ಯದ ಅಭಿಮನ್ಯು ಪಾರಿವಾಳ ಬಂದಿರಲಿಲ್ಲ. ಈ ಒಂದು ವರ್ಷ ಅಭಿಮನ್ಯು ವಿಸಿ ಫಾರಂನ ಶ್ರೀಧರ್ ಎಂಬುವರಿಗೆ ಸೇರಿತ್ತು. ಹೀಗೆ ರೇಸ್ಗೆಂದು ಪಾರಿವಾಳವನ್ನು ಹಾರಿಸಿದ್ದ ಬಳಿಕ ಮಾಲೀಕ ಮಂಡ್ಯಗೆ ವಾಪಸ್ಸಾಗಿದ್ರು. ಇದಾದ ಬಳಿಕ ತನ್ನ ಮಾಲೀಕನ ಹುಡುಕಿ ಪಾರಿವಾಳ ಬಂದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಸದ್ಯ ಅಭಿಮನ್ಯು ಪಾರಿವಾಳ ಹೊಸ ದಾಖಲೆ ನಿರ್ಮಿಸುವ ತವಕದಲ್ಲಿ ಇದೆ.